ಇವತ್ತು ನಾನು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ಹೇಳ್ಕೊಡ್ತಾ ಇದ್ದೀನಿ. ಮದುವೆ ಅಂತಂದ್ರೆ ಮದುವೆ ಹೆಣ್ಣಿಗೆ ಸುಮಾರು 15ರಿಂದ 20 ದಿವಸದ ಹಿಂದೆಯಿಂದಾನೇ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಮದುವೆ ಹೆಣ್ಣು ಮಾಡೋದೇನೆ Body Polishing ಅನ್ನೋದು. ಸೊ ಬಾಡಿ ಪಾಲಿಶಿಂಗ್ಗೋಸ್ಕರ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡೋದು ಕಡಿಮೆ ಮಾಡಿ, ಅಂದರೆ ನಿಲ್ಸೇ ಬಿಡಿ ಅಂತಾನೆ ಹೇಳ್ಬೋದು. ಸೊ ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ನ್ಯಾಚುರಲ್ ಆಗಿ ಆ್ಯಂಡ್ ಡಬಲ್ ರಿಸಲ್ಟ್ ಕೊಡುವಂತಹ ಬಾಡಿ ಪಾಲಿಶ್ ಮಾಡ್ಕೋಬೋದು. ಇತ್ತೀಚೆಗೆ ನಾವು ನೋಡ್ತಾನೆ ಇದ್ದೀವಿ, ಸುಮಾರು ಪಾರ್ಲರ್ಗಳಲ್ಲಾಗಿರ್ಬೋದು ಅಥವಾ ಮಾರ್ಕೆಟ್ಗಳಲ್ಲಿ Body Polishing ಕ್ರೀಮ್ ಅಂತ ಸಿಗ್ತಾ ಇದೆ, ಅಥವಾ ಪಾರ್ಲರ್ಗಳಲ್ಲಿ ಅದಕ್ಕೆ ಎಷ್ಟು ಚಾರ್ಜ್ ಮಾಡ್ತಾ ಇದ್ದಾರೆ ಅಂದರೆ ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕಾಗಲ್ಲ. ಬಟ್ ರಿಸಲ್ಟ್ ಕೊಡೋದು ಅಷ್ಟರಲ್ಲೇ ಅಂತ ಹೇಳ್ಬೋದು. ಸೊ ಅಷ್ಟೊಂದು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೀವು Body Polishing ಮಾಡ್ಕೊಳ್ಳೋದಕ್ಕೆ ಬದಲು ನೀವು 15 ದಿನಕ್ಕಿಂತ ಮದುವೆ ಏನಿದೆ, ಮದುವೆ ಎಣ್ಣೆ ಏನಿದ್ದಾರೆ 15 ದಿನಕ್ಕಿಂತ ಹಿಂದೆನೆ ನೀವು ಈ ಬಾಡಿ ಪಾಲಿಶನ್ನು 2-3 ಸತಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅಲ್ಲೇ ಗ್ಲೋ, ನಿಮ್ಮ ಮದುವೆಗೆ ನೀವು ಏನೆಲ್ಲ ಗ್ಲೋ ಅನ್ನ ಎಕ್ಸ್ಪೆಕ್ಟ್ ಮಾಡಿದ್ರೆ ನಿಮಗೆ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಈ ರೆಮಿಡಿಯನ್ನು ಬರೀ ಮದುವೆ ಎಣ್ಣೆ ಅಷ್ಟೇ ಅಲ್ಲ, ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಸೊ ಇದು ಪ್ರೀ ಬ್ರೈಡಲ್ Body Polishing ಅಂತಾನೂ ಹೇಳ್ಬೋದು. ಸೊ ಈ ಬಾಡಿ ಪಾಲಿಶ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. ಸೊ ಇದರಲ್ಲಿ ನಾನು ಬಳಸ್ತಾ ಇರುವಂಥ ಮೊದಲನೇ ಇಂಗ್ರೀಡಿಯೆಂಟ್ ಗೋಧಿ ಹಿಟ್ಟು. ನಮ್ಮ ಭಾರತದಲ್ಲಿ ಆಹಾರದ ಪದ್ಧತಿಗಳಲ್ಲಿ ಸಾಮಾನ್ಯವಾಗಿ ಮೊದಲನೇ ನಾವು ಪ್ರಾಮುಖ್ಯತೆ ಕೊಡೋದು ಚಪಾತಿಗೆ. ಚಪಾತಿ ಅಂತಂದ್ರೆ ಎಲ್ರಿಗೂ ಇಷ್ಟ. ಸೊ ಇದರಲ್ಲಿ ಫೈಬರ್ನ ಅಂಶ ಹೆಚ್ಚಾಗಿದೆ ಆ್ಯಂಡ್ ಸಾಕಷ್ಟು ಪೋಷಕಾಂಶಗಳು ಇದರಲ್ಲಿ ಇರೋದ್ರಿಂದ ಇದರ ಫೈಬರ್ ಅಂಶ ಏನಿದೆ ನಮ್ಮ ಸ್ಕಿನ್ಗೆ ತುಂಬಾನೇ ಒಳ್ಳೆಯದು. ಆ್ಯಂಡ್ ಇದು ಕೊಲಾಜಿನ್ ಅನ್ನ ಜನರೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಸ್ಕಿನ್ ಸ್ಯಾಗ್ ಆಗಿರೋದನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಪೋರ್ಸ್ ಅನ್ನ ಟೈಟ್ ಮಾಡುತ್ತೆ ಆ್ಯಂಡ್ ಓವರ್ ಆಲ್ ಬಾಡಿಗೆ ನಾವು ಇದನ್ನ ಸ್ಕ್ರಬ್ ಮಾಡೋದ್ರಿಂದ ಡೆಡ್ ಸ್ಕಿನ್ಸ್ಗಳನ್ನ ತೆಗೆದು ಹಾಕುತ್ತೆ, ರಿಂಕಲ್ಸ್ಗಳನ್ನ ಕಡಿಮೆ ಮಾಡುತ್ತೆ, ಡಾರ್ಕ್ ಸ್ಪಾಟ್ಸ್ಗಳನ್ನ ಕಡಿಮೆ ಮಾಡುತ್ತೆ. ಸೊ ಇಷ್ಟೆಲ್ಲ ಒಂದು ಹಿಟ್ಟು ಈ ಕಂಪ್ಲೀಟ್ ಕೆಲಸವನ್ನ ಮಾಡುತ್ತೆ. ಸೊ ಈ ಚಪಾತಿ ಹಿಟ್ಟನ್ನ ನೀವು ಬರೀ ಆಹಾರ ಅಷ್ಟೇ ಅಲ್ಲ, ಔಷಧಿಯಾಗೂ ಕೂಡ ಯೂಸ್ ಮಾಡ್ಬೋದು. ಸೊ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಎಲ್ರಿಗೂ ಗೊತ್ತೇ ಇದೆ, ನಾವು ಹಿರಿಯರು ಕೂಡ ಸೋಪ್ಗಳಾಗ್ಲಿ ಯಾವುದನ್ನು ಬಳಸ್ತಾ ಇರಲಿಲ್ಲ, ಅವರು ತ್ವಚೆಯನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕಡಲೆ ಹಿಟ್ಟನ್ನೇ ಬಳಸ್ತಾ ಇದ್ರು. ಇವತ್ತಿಗೂ ನಾವು ಫೇಸ್ ಪ್ಯಾಕ್ಗೆ ನಾವು ಕಡಲೆ ಹಿಟ್ಟನ್ನು ಹಾಕೋದ್ರಿಂದ ಅದು ಕೊಡುವಂಥ ರಿಸಲ್ಟೇ ಬೇರೆ ಆಗಿರುತ್ತೆ. ಸೊ ನೀವು ಕಂಪ್ಲೀಟ್ ಆಗಿ ನ್ಯಾಚುರಲ್ ಆಗಿರುತ್ತೆ ಇದು. ಆ್ಯಂಡ್ ಇದು ಸ್ಕಿನ್ನನ್ನು ಡ್ರೈ ಮಾಡುತ್ತೆ. ಡ್ರೈ ಸ್ಕಿನ್ ಇರೋರು ಇದನ್ನ ಫ್ರೀಕ್ವೆಂಟ್ ಆಗಿ ಯೂಸ್ ಮಾಡೋದು ಬೇಕಾಗಿಲ್ಲ, because ಇದು ತುಂಬ ಸ್ಕಿನ್ನನ್ನು ತುಂಬ ಡ್ರೈ ಮಾಡುತ್ತೆ. ಸೊ 1 or twice ಮಾಡಿದ್ರೆ ಸಾಕು. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಹಾಲು, ಹಸುವಿನ ಹಾಲು. ಸೊ ಹಾಲು ನಿಮಗೆ ನ್ಯಾಚುರಲ್ ಆಗಿ ಗೊತ್ತು, ಕ್ಯಾಲ್ಸಿಯಂ ಕೊಡುತ್ತೆ, ಬೋನ್ಗೆ ಸ್ಟ್ರೆಂತ್ ಅಂತ. ಸೊ ಆ ಹಾಲಿನಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರೋದ್ರಿಂದ ಇದರಲ್ಲಿ ಆಂಟಿ ಏಜಿಂಗ್ ಪ್ರಾಪರ್ಟೀಸ್ ಕೂಡ ಇದೆ. ಸೊ ನಿಮ್ಮ ಸ್ಕಿನ್ ತುಂಬ ಇವಾಗ 30 ಇಯರ್ಸ್ ಇರೋರು 20s ಅಲ್ಲಿ ಕಾಣೋ ಹಾಗೆ ಮಾಡುತ್ತೆ ಈ ಹಾಲು ಅಂತಾನೆ ಹೇಳ್ಬೋದು. ಸೊ ಸ್ಕಿನ್ ಹೈಡ್ರೇಟ್ ಆಗಿರೋದಕ್ಕೆ ಹಾಲು ತುಂಬಾನೇ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಹಾಲು ನೋಡೋದಕ್ಕೆ ಎಷ್ಟು ವೈಟ್ ಆಗಿ ಕ್ಲೀನ್ ಆಗಿ ಕಾಣುತ್ತೋ ಅಷ್ಟೇ ಅದು ಒಳ್ಳೆ ರಿಸಲ್ಟ್ ಅನ್ನ ನಮಗೂ ಕೊಡುತ್ತೆ. ಹಾಲು ಹಾಲಿನಂಥ ತ್ವಚೆಯನ್ನ ನಮಗೆ ತುಂಬಾ ಸಾಫ್ಟ್ ಆದ, ತುಂಬಾ ಈ ಥರ ಫ್ಲಫಿ ಫ್ಲಫಿ ಆದ ಸ್ಕಿನ್ನನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ನಿಂಬೆ ರಸ. ನಿಂಬೆ ರಸ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ವಿಟಮಿನ್ ಸಿ ಮತ್ತು ಸಿಟ್ರಿಕ್ ಆಸಿಡ್ ಇದೆ ಅಂತ. ಸೊ ಸಿಟ್ರಿಕ್ ಆಸಿಡ್ ಮತ್ತು ವಿಟಮಿನ್ ಸಿ ನಮ್ಮ ಬಾಡಿಗೆ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇದು ಕಂಪ್ಲೀಟ್ ಆಗಿ ಯಾವುದೇ ರೀತಿಯ ಅಲರ್ಜಿಗಳಾಗಿರ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿದ್ರೆ ಅದನ್ನು ತೆಗೆದಾಕೋದಕ್ಕೆ ಕೆಲಸ ಮಾಡುತ್ತೆ, ಆ್ಯಂಡ್ ಡಸ್ಟನ್ನು ತೆಗೆದಾಕೋದಕ್ಕೆ ಕೆಲಸ ಮಾಡುತ್ತೆ, ಆ್ಯಂಡ್ ಪೋರ್ಸ್ ಅಥವಾ ಏನಿದೆ ಅದು ಕಂಪ್ಲೀಟ್ ಪೋರ್ಸಲ್ಲಿರುವ ಡಸ್ಟ್ಗಳನ್ನೆಲ್ಲ ತೆಗೆದಾಕೋದಕ್ಕೆ ಈ ವಿಟಮಿನ್ ಸಿ ಅಥವಾ ಸಿಟ್ರಿಕ್ ಆಸಿಡ್ ಏನಿದೆ ಕಂಪ್ಲೀಟ್ ಆಗಿ ಯೂಸ್ಫುಲ್ ಅಂತ ಹೇಳ್ಬೋದು. ಫೈನಲ್ ಆಗಿ ನಾನು ಬಳಸ್ತಾ ಇರೋದು ಕಾಫಿ ಪೌಡರ್. ಕಾಫಿ ಪೌಡರ್ ಇದು ಇನ್ಸ್ಟೆಂಟ್ ಕಾಫಿ ಪೌಡರೇ ಆಗಿರಬೇಕು, because ಇದರಲ್ಲಿ ಕೆಫೈನ್ ಹೆಚ್ಚಾಗಿರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಅನ್ನ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಕೊಲಾಜಿನ್ ಅನ್ನ ನ್ಯಾಚುರಲ್ ಆಗಿ ಬೂಸ್ಟ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ಕೂಡ ನಮ್ಮ ಸ್ಕಿನ್ಗೆ ನ್ಯಾಚುರಲ್ ಆದ ಗ್ಲೋ ಅನ್ನ ಕೊಡುತ್ತೆ ಆ್ಯಂಡ್ ಡಾರ್ಕ್ ಸರ್ಕಲ್ಸ್ಗಳಾಗಿದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಈ ಸಿಂಪಲ್ ಆದ ಹೋಮ್ ರೆಮಿಡಿಯನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. So home made body polishing ಮಾಡೋದಕ್ಕೆ ಫಸ್ಟು ನಾನು 2 ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಮೆಷರ್ಮೆಂಟ್ ಬೇಕೋ ನೀವು ಮಾಡ್ಕೋಬೋದು, ನಿಮ್ಮ ಬಾಡಿಗೆ ಎಷ್ಟು ಬೇಕಾಗುತ್ತೆ ಅಂತ. ಸೊ ನಾನು ಜಸ್ಟ್ 2 ಸ್ಪೂನ್ಸಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ 2 ಸ್ಪೂನ್ ಗೋಧಿ ಹಿಟ್ಟಿಗೆ 2 ಸ್ಪೂನ್ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ 1 ಸ್ಪೂನಷ್ಟು coffee powder, instant coffee powder. So ಇದು ಹಾಕಾದ್ಮೇಲೆ ನೆಕ್ಸ್ಟು ಒಂದು 4ರಿಂದ 5 ಸ್ಪೂನಷ್ಟು ಹಾಲು. ಇದು ಕಾಯಿಸೋದೇನು ಬೇಕಾಗಿಲ್ಲ, ಜಸ್ಟ್ ಹಾಗೆ ಹಸಿ ಹಾಲು. ಸೊ ಫೈನಲ್ ಆಗಿ ನಿಂಬೆ ರಸ, 1ರಿಂದ 1.5 ಸ್ಪೂನಷ್ಟು ನಿಂಬೆ ರಸನ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಅನ್ಬೋದು ಹಾಲಿನ ಮೇಲೆ ನೀವು ನಿಂಬೆ ರಸ ಹಾಕ್ತಾ ಇದ್ದೀರಾ, ಹಾಲು ಒಡೆಯೋದಿಲ್ವಾ ಅಂತ. ಇಲ್ಲ, ಯಾಕಂದರೆ ಇದು ನಾವು ಕಾಯಿಸಿಲ್ಲ ಹಾಲನ್ನು, ಹಸಿ ಹಾಲನ್ನು ತಗೊಂಡಿದ್ದೀವಿ. ಸೊ ಇದು ಒಡೆಯೋದಿಲ್ಲ, ಕಂಪ್ಲೀಟಾಗಿ ಮಿಕ್ಸ್ ಆಗುತ್ತೆ. ಆ್ಯಂಡ್ ನಾವು ತಕ್ಷಣ ಬಳಸೋದ್ರಿಂದ ಯಾವುದು ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗೋದಕ್ಕೆ ಚಾನ್ಸ್ ಇಲ್ಲ. ಸೊ ಈ ರೀತಿ ನೀವು ನಾರ್ಮಲ್ ಕ್ರೀಮ್, ಮನೆಗಳಲ್ಲಿ ಏನು ಕ್ರೀಮ್ ಯೂಸ್ ಮಾಡ್ತೀರಾ ಆ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ನೀವು ಮಿಕ್ಸ್ ಮಾಡ್ಕೋಬೇಕು. ಈಸಿ ಅಪ್ಲೈಯಿಂಗಿಗೆ ಆಗಿರಬೇಕು. ಸೊ ಹೀಗೆ ಕ್ರೀಮ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ ನಿಮಗೆ. ನಾನು ಆಗಲೇ ಹೇಳಿದೆ, ನೀವು ನಾರ್ಮಲ್ ಆಗಿ ಏನು ಕ್ರೀಮ್ ಹಚ್ತೀರಲ್ಲ ಆ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಆ್ಯಂಡ್ ಇದು ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಕಡಿಮೆ ಖರ್ಚು ಹೌದು, ಆ್ಯಂಡ್ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಆ್ಯಂಡ್ ನೀವು ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ಯಾವುದು ಲೈಕ್ ನಿಮ್ಗೆ ಯಾವುದು ಅಲರ್ಜಿ ಇರೋದಿಲ್ಲ ಅಂತ ಅನ್ಕೋತೀನಿ. Because ಚಪಾತಿನ ತಿಂತೀರಾ, ಯಾವುದು ಅಲರ್ಜಿ ಆಗೋದಿಲ್ಲ. ಆ್ಯಂಡ್ ಕಡಲೆ ಹಿಟ್ಟು ಕೂಡ ನಾವು ಆಹಾರದಲ್ಲಿ ಬಳಸ್ತೀವಿ, ಯಾವುದೇ ರೀತಿಯ ಅಲರ್ಜಿ ಆಗೋದಿಲ್ಲ. ಕೆಲವರಿಗೆ ಹಾಲಿನಿಂದ ಅಲರ್ಜಿ ಆಗುತ್ತೆ, ಅದನ್ನು ನೀವು ಪ್ಯಾಚ್ ಟೆಸ್ಟ್ ಮಾಡಿ ನೀವು ಯೂಸ್ ಮಾಡ್ಕೋಬೋದು. ಒಂದು ಈ ಕ್ರೀಮನ್ನು ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ಯಾವುದೇ ರೀತಿ ಅಲರ್ಜಿ ಆಗಿಲ್ಲ ಅಂದರೆ ನೀವು ಓವರ್ ಆಲ್ ಬಾಡಿಗೆ ನೀವು ಅಪ್ಲೈ ಮಾಡ್ಕೋಬೋದು. ಆ್ಯಂಡ್ ಈ ಸ್ಕ್ರಬ್ಬನ್ನು ನೀವು ಫುಲ್ ಮೈಯೆಲ್ಲ ಹಚ್ಚಿ ಕಂಪ್ಲೀಟಾಗಿ ಸ್ಕ್ರಬ್ ಮಾಡೋದ್ರಿಂದ ಒಂದು 15 to 20 minutes scrub ಮಾಡಿ ನಂತರ ನೀವು ಸ್ನಾನ ಮಾಡಿ ಆ್ಯಂಡ್ ಹೋಮ್ ಮೇಡ್ ಬಾಡಿ ಪಾಲಿಶ್ ನಿಮಗೆ ರೆಡಿ ಆಗಿದೆ. ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಹೋಮ್ ರೆಮಿಡಿ ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV, ಉತ್ತಮ ಜೀವನ ಶೈಲಿಗಾಗಿ.